ನಮಸ್ಕಾರ ಸ್ನೇಹಿತರೆ. ಸೊ ನಾನು ರವಿ ಎಸ್ ಪೂಜಾರಿ, ಸೊ ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ನಾನು ಅಧ್ಯಾಯ ಸಂಖ್ಯೆ 4, ಸೊ ಪರಿಪೂರ್ಣ ಪೈಪೋಟಿಯಲ್ಲಿ ಒಂದು ಉದ್ಯಮ ಘಟಕದ ಅನ್ನುವಂಥ ಒಂದು ಚಾಪ್ಟರ್ ಮೇಲೆ, ಸೊ ಇದು 6 ಅಂಕದ ಪ್ರಶ್ನೆಯನ್ನು, ಸೊ ಮೂರನೇ ಇಂಪಾರ್ಟೆಂಟ್ ಇರುವಂಥ ಪ್ರಶ್ನೆನ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಪ್ರಶ್ನೆ ಏನಿದೆ ನೋಡಿ. ಸೊ ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕವೊಂದರ ಸೊ ಒಟ್ಟು ಆದಾಯ, TR ಅಂದ್ರೇನು? ಒಟ್ಟು ಆದಾಯ ಮತ್ತು AR, AR ಅಂದರೆ ಸರಾಸರಿ ಆದಾಯ ಅಂತ, ಎವರೇಜ್ ರೆವಿನ್ಯೂ. ಸೊ ವನ್ನು ರೇಖಾಚಿತ್ರದ ಸಹಾಯದಿಂದ ವಿವರಿಸಿರಿ. ಇದು 6 ಅಂಕದ ಪ್ರಶ್ನೆಯಾಗಿದೆ. ಇದು ಆಲ್ರೆಡಿ ನಿಮಗೆ ಸೊ ಎಕ್ಸಾಮ 1ರಲ್ಲಿ ಬಂದಿರುವಂಥ ಒಂದು ಪ್ರಶ್ನೆ, ಹೌದಾ? ಆ್ಯನ್ಯುವಲ್ ಎಕ್ಸಾಮ್ 2000 ಎಸ್ ಹೇಳಿ. ಸೊ 2023 ಮತ್ತು 24ನೇ ಸಾಲಿನಲ್ಲಿ ಸೊ ಮೊದಲನೇ ಒಂದು ವರ್ಷದಲ್ಲಿ ಬಂದಿರುವಂಥ ಮೊದಲ ವಾರ್ಷಿಕ ಎಕ್ಸಾಮಿಗೆ ಕೇಳಿರುವಂಥ ಪ್ರಶ್ನೆ ಇದು ವಿದ್ಯಾರ್ಥಿಗಳೇ. ಸೊ ಹಾಗಾಗಿ ನಾವು ಇದನ್ನು ಸೊ ಮೂರನೇ ಒಂದು ಇಂಪಾರ್ಟೆಂಟ್ ಅಂತೇಳಿ ನಾವು ಅದನ್ನು ಹೇಳ್ಬೋದು. ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, Economics Ravi 1776 ಅಂತ, ಹೌದಾ ಸ್ನೇಹಿತರೆ? ಸೊ ನಾನು ಇವತ್ತು ನಿಮ್ಮ ಒಂದಿಗೆ ಈ ಒಂದು ಕಂಟೆಂಟನ್ನು ಇವಾಗ ಚರ್ಚೆ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡಿ ಪ್ರಶ್ನೆ ಏನಿದೆ ಅಂತ. ಸೊ ಒಂದೊಂದಾಗಿ ನಾವು ಅದನ್ನು ಅರ್ಥ ಮಾಡ್ಕೊಂಡು ಬರೋಣ. ಓಕೆ, ಸೊ ಇಲ್ಲಿ ಮೊದಲನೇದಾಗಿ ಇಲ್ಲಿಂದ ಪ್ರಶ್ನೆಯನ್ನು ನಾನು ತೆಗೆದುಕೊಳ್ತಾ ಇದ್ದೀನಿ. ಸೊ ಅದರಲ್ಲಿ ಬೇರೆ ಬೇರೆ ಪಾಯಿಂಟ್ಸ್ಗಳಿದೆ. ಸೊ ಒಂದೊಂದಾಗಿ ನಾವು ಅರ್ಥ ಮಾಡ್ಕೊಂಡು ಬರೋಣ, ಹೌದಾ? ಸೊ ಮೊದಲನೇದಾಗಿ ನೋಡಿ, ಸೊ ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕವೊಂದರ ಒಟ್ಟು ಆದಾಯ, ಹೌದಾ? ಸೊ ಒಟ್ಟು ಆದಾಯ TR ಮತ್ತು ಒಟ್ಟು ಇನ್ನೊಂದು ಯಾವುದು ಇದೆ, ಸರಾಸರಿ ಆದಾಯವನ್ನು ರೇಖಾಚಿತ್ರದ ಸಹಾಯದಿಂದ ವಿವರಿಸಿರಿ ಅನ್ನುವಂಥದ್ದು. ಇಲ್ಲಿ ಮೊದಲನೇದಾಗಿ ಒಟ್ಟು ಆದಾಯ ಅಂದರೆ ಏನಂತ ನೋಡೋಣ. ಸೊ ಒಟ್ಟು ಆದಾಯ ಅಂದರೆ ಸೊ ಒಂದು ಸರಕಿನ ಅಥವಾ ಸರಕಿನ ಒಂದು ಘಟಕದ ಮಾರುಕಟ್ಟೆ ಬೆಲೆ ಪಿ ಸ್ಟಾರ್ ಅಥವಾ ಪಿ ಅಂತ ಆಗಿರಲಿ ಅಂತ. ಸೊ ಯಾವಾಗ ಇದು ಏನಾಗುತ್ತೆ ಅಂತಂದರೆ, ಉದಾಹರಣೆ ನಾವು ತೆಗೆದುಕೊಳ್ಬೇಕಾದ್ರೆ ಇಲ್ಲಿ ನೋಡಿ, ಸೊ ಒಂದು ಉದಾಹರಣೆಯನ್ನು ನಾವು ತೆಗೆದುಕೊಳ್ತಾ ಇದ್ದೀವಿ, ಒಂದು ಡಯಾಗ್ರಾಮ್ ಹಾಕ್ತಾ ಇದ್ದೀವಿ. ಆ ಡಯಾಗ್ರಾಮ್ ಹಾಕಿದಾಗ ಸೊ ಅಲ್ಲಿ ಏನಾಗ್ತಾ ಇದೆ ಅಂತಂದರೆ, ಒಂದು ಮಾರುಕಟ್ಟೆಯಲ್ಲಿ ಸೊ ಬೇಡಿಕೆ ರೇಖೆ ಎಡದಿಂದ ಬಲಕ್ಕಿರುತ್ತೆ. ಸೊ ಇಲ್ಲಿ ಏನಾಗುತ್ತೆ, ಇಂಟರ್ಸೆಕ್ಟ್ ಆಗಿರ್ತದೆ. ಈ ಪಾಯಿಂಟಿಗೆ ನಾವು ಮಾರುಕಟ್ಟೆ ಸಮತೋಲನ ಅಂತೇಳಿ ನಾವು ಅದನ್ನು ಕರಿತಾ ಇದ್ದೀವಿ. ಇಲ್ಲಿ ಪಿ ಸ್ಟಾರ್ ಅಂತ ನಾವು ತೊಗೊಂಡ್ರೆ ಅಥವಾ P1 ಅಂತಂದರೆ ಇದು ಆರಂಭಿಕ ಬೆಲೆ ಅಂತೇಳಿ ಆಗಿರುತ್ತೆ. ಅದನ್ನು ನಾವು ಇಲ್ಲಿ ಪಿ ಅಂತೇಳಿ ಊಹೆ ಮಾಡ್ಕೊಳ್ಳೋಣ. ಏನಂತ ಮಾಡ್ಕೊಳ್ಳೋಣ? ಸೊ ಪಿ ಅನ್ನುವಂಥದ್ದು ಊಹೆ ಮಾಡ್ಕೊಳ್ಳೋಣ ವಿದ್ಯಾರ್ಥಿಗಳೇ, ಹೌದಾ? ಸೊ ಅದಕ್ಕೋಸ್ಕರ ಇಲ್ಲಿಂದ ಇಲ್ಲಿ ತನ ನೋಡಿ. ಓಕೆ, ಸೊ ಪಿ ಆಗಿರಲಿ. ಆ ಉದ್ಯಮ ಘಟಕದ ಉತ್ಪಾದಿಸಿದ ಪಿ ಬೆಲೆಯಲ್ಲಿ ಸೊ ಮಾರಾಟ ಮಾಡಿದ ಓಕೆ ಸರಕಿನ ಪ್ರಮಾಣ. ಆ ಸರಕಿನ ಪ್ರಮಾಣ ಅಂದರೆ ಕೆಳಗಡೆ ಏನಿರುತ್ತೆ ನೋಡ್ರಿ, OQ ಅನ್ನುವಂಥದ್ದು, OP ಮೇಲ್ಗಡೆ ಇರುತ್ತೆ, OY Axis ಮೇಲೆ ಸೊ ಪಿ ಬೆಲೆಯನ್ನು ನಿರ್ಧರಿಸಿದ್ದೀವಿ. ಸೊ OQ ಕೆಳಗಡೆ ಏನಾಗಿದೆ ಅಂದರೆ ಕ್ವಾಂಟಿಟಿಯನ್ನು ಹೇಳ್ತೀವಿ, ಹೌದಾ? ಸೊ ಅದಕ್ಕೆ ಅದನ್ನು ಕ್ಯೂ ಆಗಿರಲಿ ಅಂತ. ಆ ಸರಕಿನ ಮಾರುಕಟ್ಟೆ ಬೆಲೆ ಪಿ ಅನ್ನು ಉದ್ಯಮ ಘಟಕದ ಉತ್ಪನ್ನ ಪ್ರಮಾಣ ಓಕೆ ಕ್ಯೂನಿಂದ ಸೊ ಗುಣಿಸಿದಾಗ ಸೊ ನಮಗೆ ಬರುವಂಥದ್ದೇ ಉದ್ಯಮ ಘಟಕದ ಒಟ್ಟು ವರಮಾನವಾಗಿರುತ್ತೆ. ಹಾಗಾದರೆ ಇಲ್ಲಿ ಏನಾಗುತ್ತೆ ಅಂತಂದರೆ ನಿಮ್ಗೆ ಗೊತ್ತಾಗ್ಬೋದು. ಸೊ TR ಒಟ್ಟು ಆದಾಯ is equal to P into Q ಅಂತ. ಇದ್ರ ಮೇಲೆ ನಿಮ್ಗೆ ಆಲ್ರೆಡಿ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಇದೆ, ಹೌದಾ? ಸೊ ಮಾರುಕಟ್ಟೆ ಬೆಲೆ 10 ರೂಪಾಯಿ ಇದ್ದಾಗ ಒಟ್ಟು ವರಮಾನ ಮತ್ತು ಸೀಮಾಂತ ವರಮಾನ ಮತ್ತು ಇನ್ನೊಂದು ಯಾವುದು ಇದೆ ಅಂತಂದರೆ ಯಾವುದು? ಎವರೇಜ್ ರೆವಿನ್ಯೂ. ಎವರೇಜ್ ಅಂದರೆ ಯಾವುದು? ಸರಾಸರಿ ವರಮಾನವನ್ನು ಲೆಕ್ಕ ಹಾಕಿರಿ ಅಂತ ಕೇಳ್ತಾನೆ. ಸೊ ಹಾಗಾಗಿ ಇಲ್ಲಿ ಏನಾಗುತ್ತೆ? ಸೊ ಪಿ ಅಂದರೆ ನಮ್ಮ ಒಂದು ವಸ್ತುವಿನ ಬೆಲೆ, ಮಾರುಕಟ್ಟೆಯ ಬೆಲೆ, ಹೌದಾ? ಕ್ಯೂ ಅಂದರೆ ಕ್ವಾಂಟಿಟಿ. ಸೊ ಪ್ರಮಾಣ ಅಂದರೆ 0, 1, 2, 3, 4, 5 ಅಂತ ಈ ಥರ. ಸೊ 10 ಇಂಟು 0 ಮಾಡಿದ್ರೆ is equal to 0, ಹೌದಾ? 10 ಇಂಟು 1 is equal to 10, 10 into 2 so 20, 10 into 3 so 30, ಈ ಥರ ಒಟ್ಟು ವರಮಾನದಲ್ಲಿ 0 ಹಿಡ್ಕೊಂಡು ಸೊ 60ರ ತನಕ ಬರುವಂಥದ್ದು. ಇದು ಒಟ್ಟು ವರಮಾನದಲ್ಲಿ ಆಗುವಂಥ ಬದಲಾವಣೆ. ಸೊ ಇದು ಹೇಗೆ ನಾವು ಕಂಡುಹಿಡಿತಾ ಇದ್ದೀವಿ? TR is equal to P into Q. So ಇದು ನಿಮಗೆ ಮ್ಯಾಚ್ the ಫಾಲೋವಿಂಗ್ನಲ್ಲಾದರೂ ಕೇಳ್ಬೋದು ರೀ, ಹೌದಾ? TR ಒಂದು ಕಡೆ ಕೊಟ್ಟು ಪಿ ಇಂಟು ಕ್ಯೂ ಎಲ್ಲಾದರೂ ಕೊಡ್ತಾನೆ. ಅದನ್ನು ನೀವು ಮ್ಯಾಚ್ ಮಾಡಿದ್ರೆ ಅಲ್ಲಿ ಒಂದು ಮಾರ್ಕ್ಸ್ ಸಿಗುತ್ತೆ. ಸೊ ಹಾಗಾಗಿ ನಿಮ್ಗೆ ಗೊತ್ತಿರಲಿ. ನೆಕ್ಸ್ಟ್ ಒನ್ ವಿದ್ಯಾರ್ಥಿಗಳೇ. ಓಕೆ, ಹಾಂ. ಸೊ ನೆಕ್ಸ್ಟ್ ಹೋಗೋಣ, ಎರಡನೇದು ಕಾನ್ಸೆಪ್ಟು ಸರಾಸರಿ ವರಮಾನ ಅಂತ, ಹೌದಾ? ಸೊ ಎರಡನೇದು ಯಾವುದು? ಸರಾಸರಿ ವರಮಾನ ಅಂತ. ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಈ ಥರ ನಾವು ಒಂದು ಲೆಕ್ಕಾಚಾರವನ್ನು ತೆಗೆದುಕೊಳ್ಳೋಣ. ಸೊ ಇಲ್ಲಿ ಸರಾಸರಿ ಆದಾಯ AR, ಉದ್ಯಮ ಘಟಕವು ತನ್ನ ಉತ್ಪನ್ನದ ಪ್ರತಿಯೊಂದು ಘಟಕದ ಉತ್ಪಾದನೆಯಿಂದ ಪಡೆಯುವ ಒಟ್ಟು ಆದಾಯವೇ ಸರಾಸರಿ ಆದಾಯ ಆಗಿರುತ್ತದೆ, ಹೌದಾ? ಸರಾಸರಿ ಆದಾಯ ಅಂದರೆ ಯಾವಾಗಲೂ ಕೂಡ ಸೇಮ್ ಆಗಿರುತ್ತದೆ. ಅಂದರೆ ಇದು ಯಾವಾಗಲೂ ಕೂಡ ಸೊ ನಿಮಗೆ ಗೊತ್ತಿರ್ಬೋದು ಏನಾಗಿರುತ್ತೆ ಅಂತಂದರೆ, ಈ ಥರ ಒಂದು ಡಯಾಗ್ರಾಮ್ ತೊಗೊಂಡಿವಿ ಅಂತ ತಿಳ್ಕೊರಿ. ಸೊ ಇಲ್ಲಿ ಪಿ ಇದೆ ಅಂತ ತಿಳ್ಕೊರಿ, ಮುಂದೆ AR ಆಗಿರುತ್ತೆ. ಸೊ AR bar P ಅಂತೇಳಿ ನಾವು ಅದನ್ನು ಹೇಳ್ಬೋದು. ಅಂದರೆ ಏನು? ಸೊ ಪಿ ಕಾನ್ಸ್ಟೆಂಟ್ ಇದೆಯಲ್ಲ, ಪಿ ಮಾರ್ಕೆಟ್ ಬೆಲೆ ಎಷ್ಟಿದೆ ARನೂ ಅಷ್ಟೇ ಇದೆ ಅಂತ ಅರ್ಥ. ಹಾಗಾಗಿ ನಾವು ಇದನ್ನು ಏನು ಮಾಡ್ಬೋದು? AR is equal to P ಅಂತಲೂ ಕೂಡ ನಾವು ಕಂಕ್ಲೂಷನನ್ನು ಕೊಡ್ಬೋದು ಸ್ನೇಹಿತರೆ. ಓಕೆ, ಸೊ ನೆಕ್ಸ್ಟ್ ನೋಡಿ, ಇಲ್ಲಿಂದ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಸಾರಿ, ಮೇಲ್ಗಡೆ ಹೋಯ್ತು. ಈ ಥರ ಇಲ್ಲಿದೆ ನೋಡಿ, ಹೌದಾ? ಇದನ್ನೇ ನೀಟಾಗಿ ಹಾಕೋಣ ಸ್ವಲ್ಪ. ಎಸ್, ಓಕೆ, ನೋಡ್ರಿ ಸುಟ್ಟು ವಿದ್ಯಾರ್ಥಿಗಳೇ. ಸೊ ಒಂದು ಉದ್ಯಮ ಘಟಕದ ಉತ್ಪನ್ನ ಪ್ರಮಾಣ ಕ್ಯೂ ಆದರೆ, ಮಾರುಕಟ್ಟೆ ಬೆಲೆ ಪಿ ಆದರೆ, ಸೊ ಒಟ್ಟು ಆದಾಯ, ಹೌದಾ? ಸೊ ಅಲ್ಲಿ ಏನಾಗ್ತದೆ? TR is equal to P into Q ಅಂತ ಹೇಳಿದ್ದೀನಿ, ಸಮವಾಗಿರುತ್ತೆ ಅಂತ. ಆದ್ದರಿಂದ so AR is equal to TR divide by Q ಅಂತ ಮಾಡ್ತೀವಿ. ಸೊ ಅಂದರೆ ಸರಾಸರಿ ಆದಾಯನ ಕಂಡುಹಿಡಿಬೇಕಾದ್ರೆ ಒಟ್ಟು ವರಮಾನದಲ್ಲಿ ಕ್ವಾಂಟಿಟಿಯಿಂದ ಭಾಗಿಸ್ಬೇಕು. ಅವಾಗ ಭಾಗಿಸಿದಾಗ ನಿಮ್ಗೆ ಏನು ಬರುತ್ತೆ? AR ಬರುತ್ತೆ. ಹಾಗಾಗಿ AR is equal to P ಅಂತಲೂ ಕೂಡ ನಾವು ಕರಿತಾ ಇದ್ದೀವಿ. AR is equal to P is equal to MR ಅಂತಲೂ ಕೂಡ ನಾವು ಕರಿಬೋದು ವಿದ್ಯಾರ್ಥಿಗಳೇ. ಇಲ್ಲಿ MR ಕೇಳಿಲ್ಲ, ನೀವು ಬರೆಯುವಂಥ ಅವಶ್ಯಕತೆ ಇಲ್ಲ. ಓಕೆ, ಎಸ್. ಸೊ ಸರಾಸರಿ ಆದಾಯ ಸೊ is equal to ಒಟ್ಟು ಆದಾಯ ಭಾಗಿಲೆ ಸೊ ಉತ್ಪನ್ನ ಪ್ರಮಾಣ. ಓಕೆ, ಸೊ is equal to ಬೆಲೆ ಇಂಟು ಸೊ ಸರಕಿನ ಪ್ರಮಾಣ, ಹೌದಾ? ಸರಕಿನ ಕ್ವಾಂಟಿಟಿ ಅಂದಂಗೆ, ಹೌದಾ? ಸೊ ನೆಕ್ಸ್ಟ್ ಸರಕಿನ ಪ್ರಮಾಣ, ಸೊ ಬೆಲೆ ಅಂತ ಅರ್ಥ. ಅಂದರೆ ಒಂದು ಬೆಲೆ ಸೊ ಪಡೆಯುವ ಉದ್ಯಮ ಘಟಕಕ್ಕೆ ಸರಾಸರಿ ಆದಾಯವು ಮಾರುಕಟ್ಟೆ ಬೆಲೆಗೆ ಸಮವಾಗಿರುತ್ತದೆ. ನಾ ಹೇಳ್ದಲ್ಲ ಮೊದಲೇ. ಸೊ ಇದು ನೀವು ಪ್ರಾಕ್ಟಿಕಲ್ ಓರಿಯೆಂಟೆಡಲ್ಲಿ ನೋಡಿರ್ತೀರ, ಅದನ್ನೇ ನಾನು ಟೇಬಲ್ ಕೆಳಗಡೆ ತೊಗೊಂಡಿದ್ದೀನಿ, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಂತ. ಓಕೆ, ಸೊ ಅದಕ್ಕೆ ನಾವು ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳೋಣ ವಿದ್ಯಾರ್ಥಿಗಳೇ. ಸೊ ಉದಾಹರಣೆಗೆ ಸರಕಿನ ಪ್ರತಿ ಘಟಕದ ಮಾರುಕಟ್ಟೆ ಬೆಲೆ ಪಿ 10 ರೂಪಾಯಿ ಆಗಿರಲಿ, ಹೌದಾ? ಇದ್ದಾಗ ಒಟ್ಟು ಆದಾಯ, ಸೀಮಾಂತ ಆದಾಯ ಮತ್ತು ಸರಾಸರಿ ಆದಾಯವನ್ನು ಈ ಕೆಳಗಿನಂತೆ ಲೆಕ್ಕಾಚಾರ ಮಾಡಬಹುದು. ಸೊ ನೋಡಿ, ಇದು ಪ್ರಾಕ್ಟಿಕಲ್ ಓರಿಯೆಂಟೆಡ್.
ನಮ್ಮ ಒಂದು ಆ್ಯನ್ಯುವಲ್ ಎಕ್ಸಾಮಿಗೆ ಬಂದಿಲ್ಲ, ಹೌದಾ? ಸೊ ಇದು ಸ್ಕೀಮ್ ಆಫ್ ವ್ಯಾಲ್ಯೂಯೇಷನ್ ಪ್ರಕಾರ ಅಥವಾ ಬ್ಲೂ ಪ್ರಿಂಟ್ ಪ್ರಕಾರ ಸೊ ಈ ಒಂದು ಪ್ರಾಕ್ಟಿಕಲ್ ಓರಿಯೆಂಟೆಡಲ್ಲಿ ಕೇಳುವುದಿಲ್ಲ, ಹೌದಾ? 99% ಕೇಳೋಲ್ಲ ಅಂತ ಹೇಳ್ತೀವಿ. ಬಟ್ ಆದರೂ ಕೂಡ 1% ಪಾಸಿಬಿಲಿಟಿ ಇರುತ್ತೆ, ಅದಕ್ಕೋಸ್ಕರ ನಮ್ಗೆ ಗೊತ್ತಿರಲಿ. ಬಟ್ ನಮ್ಮ ಒಂದು ಕಾಲೇಜ್ನಲ್ಲಿ ವಿದ್ಯಾರ್ಥಿಗಳಿಗೆ ನಾನು ಹೇಳಿದ್ದು ಇಲ್ಲಿ ಮಾರ್ಕೆಟ್ ಪ್ರೈಸು ಬೇರೆ ಬೇರೆ ಇಟ್ಕೊಂಡು ನಾನು ಅವರನ್ನು ತಯಾರು ಮಾಡಿದ್ದೀನಿ. ಸೊ ಮಾರುಕಟ್ಟೆ ಬೆಲೆ ಇಲ್ಲಿ ಆಲ್ರೆಡಿ ಹತ್ತಿದೆಯಲ್ಲ, ಸೊ ನಾನೇನು ಮಾಡಿದ್ದೀನಿ, ಇಲ್ಲಿ ಮಾರ್ಕೆಟ್ ಪ್ರೈಸ ಬೇರೆನೇ ಕೊಟ್ಟಿದ್ದೀನಿ ಸ್ನೇಹಿತರೆ. ಸೊ ಅವ್ರಿಗೆ ಏನು ಮಾಡಿದ್ದೀನಿ ಅಂದರೆ, ಒಂದು ಸಲ ಪ್ರಾಕ್ಟೀಸ್ ಮಾಡಿದಾಗ ಮಾರುಕಟ್ಟೆ ಬೆಲೆ 30 ಅಂತ ಇಟ್ಟಿದ್ದೀನಿ, ಮತ್ತೊಂದು ಸಲ 20 ರೂಪಾಯಿ ಅಂತ ಹೇಳಿ ಮಾಡಿಸಿದ್ದೀನಿ, ಹೌದಾ? ಯಾಕಂತಂದರೆ ಸೊ ವಿದ್ಯಾರ್ಥಿಗಳು ಇಲ್ಲಿ ಕನ್ಫ್ಯೂಸ್ ಆದರೆ ನಡೆಯುತ್ತೆ, ಬಟ್ ಆ್ಯನ್ಯುವಲ್ ಎಕ್ಸಾಮ್ನಲ್ಲಿ ಯಾವುದೇ ರೀತಿಯಂಥ ಗೊಂದಲಗಳು ಬೇಡ. ಸೊ ಅದಕ್ಕೋಸ್ಕರ ನಾನು ಬಿಫೋರ್ನಲ್ಲಿ ಎರಡು ರೀತಿ ಮೂರು ರೀತಿಯಾದಂಥ ಒಂದು ಡೇಟಾಸ್ಗಳನ್ನು ಕೊಟ್ಟು ಅವರನ್ನು ಪ್ರಾಕ್ಟೀಸ್ ಮಾಡಿರುವಂಥದ್ದು. ಹಾಗೆ ನೀವು ಕೂಡ ಪ್ರಾಕ್ಟೀಸ್ ಹಾಗೆ ಮಾಡಿ ವಿದ್ಯಾರ್ಥಿಗಳೇ. ಯಾಕಂತಂದರೆ ಸೊ ಯಾವುದು ಆ ನಂಬರ್ ನ್ಯೂಮರಿಕಲ್ ಡೇಟಾಸ್ ಏನೇ ಕೊಟ್ಟರು ಕೂಡ ಸೊ ನಮ್ಮ ಫಾರ್ಮುಲಾ ಅಂತೂ ಗೊತ್ತಿರುತ್ತೆ. ಆ ಫಾರ್ಮುಲಾ ಪ್ರಕಾರ ನಾವು ಮಾಡಿದ್ರೆ ನಮ್ಮ ಆನ್ಸರ್ ಖಂಡಿತವಾಗ್ಲೂ ಕರೆಕ್ಟ್ ಬರುತ್ತೆ, ಯಾವುದೇ ತೊಂದರೆ ಇಲ್ಲ. ಸೊ ಒಂದ್ಸಲ ಹೇಳಿರ್ತೀನಿ ನೋಡ್ರಿ ಎಲ್ಲ ಫಾರ್ಮುಲಾಸ್ಗಳು, ನೀವು ದಯವಿಟ್ಟು ಇದನ್ನು ಅಬ್ಸರ್ವ್ ಮಾಡಿ. ಸೊ ಮೊದಲು ನೀವು TR ಮಾಡಬೇಕಾದ್ರೆ ಏನು ಮಾಡ್ಕೋಬೇಕು, P into Q ಮಾಡ್ಕೋಬೇಕು, ನೆನಪಿರಲಿ. ಸೊ ಇದು ಒಂದನೇ ಫಾರ್ಮುಲಾ. ಒಟ್ಟು ವರಮಾನ ಸಮವಾಗಿದೆ ಬೆಲೆ ಮತ್ತು ಕ್ವಾಂಟಿಟಿಯನ್ನು ನಾವು ಗುಣಿಲೆ ಮಾಡಬೇಕು, ಭಾಗಿಸ್ಬೇಕು, ಇಂಟು ಮಾಡಬೇಕು, ಸಾರಿ, ಹೌದಾ? ನೆಕ್ಸ್ಟ್ ನೋಡಿ AR. AR ಅಂತಂದರೆ ಎವರೇಜ್ ರೆವಿನ್ಯೂ. ಈ ಎವರೇಜ್ ರೆವಿನ್ಯೂ ಮಾಡಬೇಕಾದ್ರೆ TR so divided by Q ಅಂತ ಕರಿತೀವಿ, ಅಥವಾ ಲೇಬರ್ ಫೋರ್ಸ್ಲಿಂದ ಡಿವೈಡ್ ಮಾಡ್ಬೋದು. ಸೊ ಒಟ್ಟು ವರಮಾನದಲ್ಲಿ ಕ್ವಾಂಟಿಟಿಯಿಂದ ಡಿವೈಡ್ ಮಾಡಬೇಕು. ಎಸ್, ನೆಕ್ಸ್ಟ್ ಇನ್ನೊಂದು ಬರುತ್ತೆ MR ಅಂತ. ಇಲ್ಲಿ ನಿಮಗೆ MR ಕೊಟ್ಟಿಲ್ಲ, ಬಟ್ ಆದರೂ ಕೂಡ ಗೊತ್ತಿರಲಿ ಅಂತೇಳಿ ನಾನು ತೊಗೊಳ್ತಾ ಇದ್ದೀನಿ. ಸೊ MR ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿ ಎರಡು ರೀತಿಯಾದಂಥ ಫಾರ್ಮುಲಾ ಇರುತ್ತೆ. ಸೊ ಇದರಲ್ಲಿ ಒಂದನೇ ಫಾರ್ಮುಲಾ ಬರೀತಾ ಇದ್ದೀನಿ, delta TR so next divided by delta Q ಅಂತ ಹೇಳಿ ಇದೆ. ಇದು ಒಂದು, ಹೌದಾ? ಸೊ ಡೆಲ್ಟಾ TR ಅಂದರೆ change in total revenue. So ಮೊದಲನೇ ರೆವಿನ್ಯೂಗೂ ಎರಡನೇ ರೆವಿನ್ಯೂಗೂ ಏನು ವ್ಯತ್ಯಾಸ ಇದೆ? ಮೊದಲನೇ ರೆವಿನ್ಯೂ 0 ಇದೆ, ಆಮೇಲೆ 10 ಇದೆ, ಆಮೇಲೆ 10 ಮೈನಸ್ 1, ಹೌದಾ? 10 ಮೈನಸ್ 0. ಸೊ ಅವಾಗ ಏನಾಗುತ್ತೆ, 10 ಆಗುತ್ತೆ. ಸೊ ನೆಕ್ಸ್ಟ್ ಡಿವೈಡೆಡ್ ಬೈ ಏನಾಗುತ್ತದ, ಸೆಕೆಂಡ್ ಏನಿತ್ತು 1 ಇದೆ. ಸೊ ಮೊದಲು ಏನಿತ್ತು 0 ಇತ್ತು. ಸೊ 1 ಮೈನಸ್ 0 ಮಾಡಿದ್ರೆ ಅಲ್ಲಿ 1 ಬರುತ್ತೆ. ಸೊ 10 ಬಾಗಿಲೆ 1 ಮಾಡಿದ್ರೆ 10 ಇರುತ್ತೆ, ಹೌದಾ? MR 10 ಈ ಥರ. ಸೊ ಅಲ್ಲಿ ಇದು ಸ್ವಲ್ಪ ನಿಮಗೆ ಕಾಂಪ್ಲಿಕೇಟೆಡ್ ಅನಿಸಿದ್ರೆ ಇನ್ನೊಂದು ಫಾರ್ಮುಲಾ ಇದೆ ವಿದ್ಯಾರ್ಥಿಗಳು. ಇದು ಯಾಕೆ ನಾನು ಹೇಳಿದ್ದೀನಿ ಅಂದರೆ ಇದನ್ನೇ ನಿಮ್ಗೆ ಮ್ಯಾಚ್ the ಫಾಲೋವಿಂಗಲ್ಲಿ ಕೇಳ್ತಾನೆ ವಿದ್ಯಾರ್ಥಿಗಳೇ, ಹೌದಾ? ಸೊ MR ಒಂದು ಸೈಡಿಗೆ ಕೊಟ್ಟು ಸೊ ಒಂದು ಕಡೆ ಏನು ಮಾಡ್ತಾನೆ, delta TR divide by delta Q ಅಂತ ಕೊಟ್ಟಿರ್ತಾನೆ. ಸೊ ಇದು ನಿಮ್ಗೆ ನೆನ್ಪಿಟ್ಕೋಬೇಕು, ಅದಕ್ಕೋಸ್ಕರ ಇದನ್ನು ನಿಮ್ಗೆ ಹೇಳಿದ್ದು ಅಷ್ಟೇ. ಇದು ಒಂದು ಅಂಕಕ್ಕೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಅದೇ ರೀತಿ ಸೊ ಇನ್ನೊಂದು ಫಾರ್ಮುಲಾ ಹೇಳ್ತೀನಿ ಅಂತ ಹೇಳಿದೆಲ್ಲ ಇದು. ಸೊ ಜಾಸ್ತಿ ನಾವು ಎಲ್ಲ ಲೆಕ್ಚರ್ಸು ಇದನ್ನೇ ಯೂಸ್ ಮಾಡ್ಕೋತೀವಿ ಡಿಯರ್ ಸ್ಟೂಡೆಂಟ್ಸ್. ಏನು ಅಂತಂದರೆ MR is equal to TR ನೆನಪಿರಲಿ N minus so next TR N minus 1 ಅಂತ. ಇಲ್ಲಿ ಜಾಗ ಪ್ಲೇಸ್ ಸಿಕ್ಕಿಲ್ಲ, ಅದಕ್ಕೋಸ್ಕರ ಕಟ್ಟಾಯಿತು, ಕ್ಷಮಿಸಿ. ಓಕೆ, ಸೊ ಒನ್ಸ್ ಅಗೇನ್ ನೋಡ್ರಿ, ಇಲ್ಲಿ MR ಸಣ್ಣದಾಗಿ ಬರಿತೀನಿ. ಓಕೆ, ಸೊ ನೆಕ್ಸ್ಟ್ TR N ಅಂತ ಕೆಳಗಡೆ ತೊಗೊಳ್ರಿ, ಮೈನಸ್ ಮೇಲ್ಗಡೆ ಇರಲಿ. So next TR N minus 1.
ಹೌದಾ? ಈ ಥರ ಫಾರ್ಮುಲಾ ಇದೆ. ಸೊ ಇದನ್ನೇ ನಾವು N-1 ಅಂದ್ರೇನು? ಪ್ರಿಸೈಡಿಂಗ್ ನಂಬರ್ ಅಂತ, ಬಿಫೋರ್ ನಂಬರ್ ಅಂತ, ಹೌದಾ? ಆರಂಭಿಕ ಅಂತ ಹೇಳಿ ನಾವು ಅದನ್ನು ಅರ್ಥ ಕೊಡ್ತಾ ಇದ್ದೀವಿ ಆ ಥರ. ಎಸ್, ಸೊ ಇವಾಗ ನೋಡ್ರಿ, ಇದನ್ನೇ ನಾನೇನು ಮಾಡಿದ್ದೀನಿ, ಪ್ರಾಕ್ಟಿಕಲ್ ಓರಿಯೆಂಟೆಡ್ನಲ್ಲಿ ಇದೇ ಡೇಟಾಸ್ ಇದೆ. ಸೊ ಇದನ್ನೇ ನಾನು ಇಲ್ಲಿ ಸೇಮ್ ಕಾಪಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಹೌದಾ? ಇದನ್ನೇ ಡೇಟಾ ತೊಗೊಂಡು ನಿಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಏನಿದೆ ನೋಡ್ರಿ, ಸರಕಿನ ಪ್ರತಿ ಘಟಕದ ಮಾರುಕಟ್ಟೆ ಬೆಲೆ P 10, ಹೌದಾ? P ಅಂದರೆ ಏನ್ರಿ? ಮಾರುಕಟ್ಟೆ ಬೆಲೆ 10. ಸೊ ಇದ್ದಾಗ ಒಟ್ಟು ಆದಾಯ ಮತ್ತು ಸೀಮಾಂತ ಆದಾಯ ಸರಾಸರಿ ಆದಾಯವನ್ನು ಲೆಕ್ಕ ಈ ಕೆಳಗಿನಂತೆ ಲೆಕ್ಕ ಹಾಕಿರಿ ಅಥವಾ ಲೆಕ್ಕಾಚಾರ ಮಾಡಬಹುದು ಅಂತ. ಆಲ್ರೆಡಿ ನಿಮ್ಮ ಫಾರ್ಮುಲಾ ಕೊಟ್ಟಿದ್ದಿದೆ, ಅದನ್ನೇ ಇದೆ, ನೀವು ಬೇಕಾದರೆ ಟ್ಯಾಲಿ ಮಾಡಿ ನೋಡಿ, ಬರುತ್ತೆ ಖಂಡಿತವಾಗ್ಲೂ. ಈಗ ಇದನ್ನೇ ಇಟ್ಟುಕೊಂಡು ನಾವೇನು ಮಾಡಬೇಕಾಗಿದೆ, TR ಅನ್ನು ತೋರಿಸ್ಬೇಕಾಗಿದೆ ಸ್ನೇಹಿತರೆ. ಯಾಕಂದರೆ TR ನೋಡಿ ಇಲ್ಲಿ ಏನಾಗ್ತಾ ಇದೆ ನೋಡ್ರಿ, ಈ ಕಾಲಮ್ TRನಲ್ಲಿ. ಸೊ ಇಲ್ಲಿ ಎರಡನೇ ಕಾಲಮ್ ಫಸ್ಟ್ ಮತ್ತು ಸೆಕೆಂಡ್ ಒನ್ ಕಾಲಮನ್ನು ಮಾತ್ರ ನೀವು ಕನ್ಸಿಡರ್ ಮಾಡಬೇಕು. ಸೊ ಮೊದಲೇ 0 ಇದ್ದಾಗ 0 ಇರುತ್ತೆ, ಆಮೇಲೆ 1 ಇದ್ದಾಗ ಕ್ವಾಂಟಿಟಿ 10 ಇರುತ್ತೆ, 2 ಇದ್ದಾಗ 20 ಇರುತ್ತೆ, 5 ಇದ್ದಾಗ 50 ಇರುತ್ತೆ, 6 ಇದ್ದಾಗ 60 ಇರುತ್ತೆ ಸ್ನೇಹಿತರೆ. ಇದು ನಿಮ್ಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಇದನ್ನೇ ನಾನೇನು ಮಾಡ್ಕೊಂಡಿದ್ದೀನಿ, ಡೈಗ್ರಾಮ್ಸ್ನಲ್ಲಿ ರೀಪ್ರೆಸೆಂಟ್ ಮಾಡೋಕ್ಕೆ ಪ್ರಯತ್ನ ಮಾಡಿರುವಂಥದ್ದು. ಇವಾಗ ನೋಡಿ, ಕೆಳಗಡೆ ಏನು ತೋರಿಸಿದ್ದೀವಿ ಅಂತಂದರೆ ಇಲ್ಲಿ OX ಅಂತ ಅನ್ನುವಂಥದ್ದು ತೋರಿಸಿದ್ವಿ, ಇಲ್ಲಿ ತಲಾಕ್ಷೆ ಇದೆ. ಸೊ ಇಲ್ಲಿ ಏನಿದೆ ನೋಡ್ರಿ, 10, 20, 30, 40, 50, 60 ಈ ಥರ ನೀವು ತೊಗೋಬೋದು ಇಲ್ಲಿ. ಸೊ ಹೀಗಾಗಿ ಇಲ್ಲಿ ಏನಾಗ್ತದೆ, TR ಈ ಥರ ಮೇಲ್ಗಡೆ ಹೋಗಿದೆ, ಹೌದಾ? ಸೊ 10 ಇದೆ, 20 ಇದೆ, 30 ಇದೆ, 40 ಇದೆ, 50 ಇದೆ ಈ ಥರ, ಹೌದಾ? ಸೊ ಇದು ನೆಕ್ಸ್ಟ್ 60 ಇದೆ ಅಂತ ಅರ್ಥ ಈ ಥರ. ಸೊ TR ಏನಾಗಿದೆ ಅಂದರೆ ಸೊ ಏರುಮುಖವಾಗಿದೆ, ಎಡದಿಂದ ಬಲಕ್ಕೆ ಏರುಮುಖವಾಗಿದೆ, ಎಡದಿಂದ ಬಲಕ್ಕೆ ಏರುಮುಖವಾಗಿದೆ, ನೆನಪಿರಲಿ. ಸೊ ಒಟ್ಟು ಆದಾಯ ಹೆಂಗೆ ಸಪ್ಲೈ ಕರ್ವ್ ಇರುತ್ತೆ ಅದೇ ಥರ ಒಂದು ಎತ್ತರದಲ್ಲಿ ಹೋಗಿದೆ, ಹೌದಾ? ಇಲ್ಲಿ ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಇಲ್ಲಿಂದ OQ ಅನ್ನುವಂಥದ್ದು ಒಂದು ಕ್ವಾಂಟಿಟಿ ಇದೆ. OQ ಅನ್ನುವಂಥದ್ದು ಏನು ಔಟ್ಪುಟ್ ಅಂತ ಕರಿತಾ ಇದ್ದೀವಿ, ಪ್ರಮಾಣ ಇದೆ. ಇಲ್ಲಿ ಏನಿದೆ OA ಅನ್ನುವಂಥದ್ದು, ಸೊ ಅಲ್ಲಿ ಒಂದು ಆದಾಯದ ಪ್ರಮಾಣ ಅಂತ ಕರಿತಾ ಇದ್ದೀವಿ. ಹಾಗಾಗಿ ಇಲ್ಲಿ ತ್ರಿಭುಜ ಆಕಾರದಲ್ಲಿ ಏನು ಬರ್ತಾ ಇದೆ ಆ ಒಂದು ಕಂಪನಿಯ ಒಟ್ಟು ವರಮಾನವಾಗಿದೆ, ಹೌದಾ? ಆ ಒಟ್ಟು ವರಮಾನ ಇದೆ. ಅದನ್ನು ನಾವು ಸ್ವಲ್ಪ ಡಿವೈಡ್ ಮಾಡಿ ಹೇಳಿದೀವಿ ಅಂದರೆ ಇಲ್ಲಿ ಕೆಳಗಡೆ ಇದೆ ನೋಡಿ. ಸೊ ಇದನ್ನೇ ನಾವು ಈ ರೀತಿಯಾಗಿ ನಾವು ಎಕ್ಸ್ಪ್ಲೇನ್ ಮಾಡ್ತಾ ಬರ್ಬೋದು ವಿದ್ಯಾರ್ಥಿಗಳೇ. ಈ ರೇಖಾಚಿತ್ರದಲ್ಲಿ ಅಥವಾ ಈ ರೇಖಾಚಿತ್ರವು ಒಟ್ಟು ವರಮಾನ ಆದಾಯ ರೇಖೆಯನ್ನು ಸೂಚಿಸುತ್ತದೆ, ಹೌದಾ? ಸೊ ಇದು ಉದ್ಯಮ ಘಟಕಗಳಲ್ಲಿ ಗಳಿಸುವ ಒಟ್ಟು ಆದಾಯ ಮತ್ತು ಉತ್ಪನ್ನಗಳ ಮಟ್ಟ ನಡುವಿನ ಸಂಬಂಧವನ್ನು ತೋರಿಸುತ್ತದೆ. ಇಲ್ಲಿ ಇದು ಏನಾಗಿದೆ, ಸರಳ ರೇಖೆ ಇಳಿಜಾರಾಗಿದೆ, ಯಾಕಂದರೆ ಎಡದಿಂದ ಬಲಕ್ಕೆ ಏರುಮುಖವಾಗಿರೋದ್ರಿಂದ ಅದನ್ನು ಇಳಿಜಾರು ಅಂತೇಳಿ ನಾವು ಅದನ್ನು ಕರಿತೀವಿ. ಸೊ ಇಲ್ಲಿ ನೋಡಿ ವಿದ್ಯಾರ್ಥಿಗಳೇ, ಸೊ ಇಲ್ಲಿ ಇದನ್ನು ಏನು ಮಾಡ್ಕೊಂಡಿದ್ದೀನಿ ಅಂದರೆ P ಅಂದರೆ AQ1 ಅಂತಂದರೆ ಯಾವುದು ನಿಮ್ಗೆ ಅರ್ಥ ಆಗ್ತಾ ಇದೆ. ಸೊ ಇಲ್ಲಿ ಯಾವುದು ಅಂತಂದರೆ ಇದು ಇದೆ ನೋಡ್ರಿ, AQ1 ಅಂತ, ಹೌದಾ? AQ1. So next ನೋಡಿ, ನೆಕ್ಸ್ಟ್ ಏನಿದೆ ಅಂದರೆ ಡಿವೈಡೆಡ್ ಬೈ OQ1 ಅಂತ. ಅಂದರೆ ಏನು ರೀ ವಿದ್ಯಾರ್ಥಿಗಳೇ, ಇಲ್ಲಿ ಇಲ್ಲಿ ಸೊ ಮೊದಲನೇದಾಗಿ ಒಂದು ನಿಮಿಷ, ಕಟ್ ಆಗ್ತಾ ಇದೆ. ಓಕೆ, ಸೊ ಇಲ್ಲಿ ನೋಡಿ, ಇದು ಫಸ್ಟ್ ಎ, ಹೌದಾ? A Q1. So next ಬಾಗಿಲೆ ಓ ಔಟ್ಪುಟ್ಟ ಮತ್ತು ಬಾಗಿಲೆ Q1 ಅಂತ, ಹೌದಾ? ಇವೆರಡೂ ಮಾಡಿದಾಗ ನಮಗೇನಾಗ್ತಾ ಇದೆ? ಮುಂದೆ ಪಿ ಅನ್ನೋಂಥ ಸಿಗುತ್ತಾ? ಪಿನಿಂದ ಮತ್ತೆ ಮುಂದೆ ಏನು ಮಾಡ್ಕೋಬೋದು ನಾವು? ಒಟ್ಟು ವರಮಾನವನ್ನು ಲೆಕ್ಕಾಚಾರದಲ್ಲಿ ಮಾಡ್ಬೋದು. ಇಲ್ಲಿ ಮಾರುಕಟ್ಟೆ ಬೆಲೆಗೆ ಸಮವಾಗಿರುತ್ತೆ ಅಂಥೇಳಿ ಅರ್ಥ ರೀ. ಹಾಗಾಗಿ ಸೊ ಅದನ್ನು P is equal to AR ಅಂತೇಳಿ ನಮ್ಮ ಕನ್ಕ್ಲೂಷನ್ ಆಗುತ್ತೆ. ಮುಂದಿನ ಡೈಗ್ರಾಮ್ ಅದೇ ಇದೆ ನೋಡಿ, ಹೌದಾ? ಸೊ ಏನು ಡೈಗ್ರಾಮ್ ಇದೆ ಅಂದರೆ, ಪಿ ಬೆಲೆ 10 ಇದ್ದಾಗ, ಇಲ್ಲಿ ಮಾರುಕಟ್ಟೆ ಬೆಲೆ 10 ಇದ್ದಾಗ ನೆನ್ಪಿಟ್ಕೊಳ್ರಿ. ಸೊ ಇಲ್ಲಿ ಏನಾಗ್ತಾ ಇದೆ? Is equal to AR is equal to MR ಅಂತ. ಯಾಕಂದರೆ ಮೇಲಿನ ಕಾಲಮ್ ಅದೇ ತೋರಿಸ್ತಾ ಇದೆ ನಿಮ್ಮ ಕೋಷ್ಟಕ, ಹೌದಾ? ಸೊ ARನು 10 ಇದೆ, MRನು 10 ಇದೆ. ಸೊ ಬೇಕಾದರೆ ಇಲ್ಲಿ ನೋಡಿ, ಚೆಕ್ ಮಾಡಿ, ಇಲ್ಲಿದೆ ನೋಡಿ ಸ್ನೇಹಿತರೆ. ಎಸ್, ಓಕೆ. ಸೊ ಈ ಎರಡು ಟೇಬಲ್ಸನ್ನು ನೀವು ನೋಡಿಕೊಂಡ್ರೆ ನಿಮಗೆ ಅರ್ಥ ಆಗ್ಬೋದು. ಸೊ MRನು ಕೂಡ 10 10 ಬಂದಿದೆ, ARನು ಕೂಡ 10 10 ಬಂದಿದೆ. ಎಸ್, ಬಂದಿದೆ ಅಲ್ಲ? ಎಸ್, ಸಿಂಪಲ್ ಇದೆ ವಿದ್ಯಾರ್ಥಿಗಳೇ ಇದು. ಓಕೆ, ಸೊ ನೆಕ್ಸ್ಟ್ ನೋಡಿ ವಿದ್ಯಾರ್ಥಿಗಳೇ, ಲಾಸ್ಟ್ ಒನ್ನ ಈ ಕನ್ಕ್ಲೂಷನ್ ಇದನ್ನು. ಸೊ ಈ ಒಂದು ಡಯಾಗ್ರಾಮ್ಸ್ ಬಗ್ಗೆ, ಈ ರೇಖಾಚಿತ್ರದಲ್ಲಿ ಸೊ ಉದ್ಯಮ ಘಟಕದ ಉತ್ಪನ್ನದ ವಿವಿಧ ಮೌಲ್ಯಗಳಿಗೆ, ಹೌದಾ? ಮೌಲ್ಯಗಳು ಯಾವ್ಯಾವು ಅಂತಂದರೆ ಎಕ್ಸು ಮತ್ತು ವೈ ಅನ್ನುವಂಥದ್ದು ಎರಡು ಚಲಕಗಳಿದೆ ಅದು. ಸೊ ಎಕ್ಸ್ ಅಕ್ಷ ಮಾರುಕಟ್ಟೆ ಬೆಲೆ ವೈ ಅಕ್ಷದಲ್ಲಿ ಗುರುತಿಸಲಾಗಿದೆ. OY ಲಂಬಾಕ್ಷ ಮೇಲೆ ಬೆಲೆ ಇದೆ, OX ತಲಾಕ್ಷ ಮೇಲೆ ಏನಾಗಿದೆ ಅಂತಂದರೆ ಉತ್ಪನ್ನ ಪ್ರಮಾಣ ಇದೆ. ಎಸ್, ಸೊ ನೆಕ್ಸ್ಟ್, ಸೊ ಮಾರುಕಟ್ಟೆ ಬೆಲೆ ಪಿ ಮಟ್ಟದಲ್ಲಿ ನಿಗದಿಯಾಗಿರುವುದರಿಂದ ವೈ ಅಕ್ಷವನ್ನು ಛೇದಿಸುವ ಮೂಲಕ ಅಥವಾ ಛೇದಿಸುವ ಪಿ ಎತ್ತರಕ್ಕೆ ಒಂದು ಸಮಾನಾಂತರ, ಓಕೆ, ಸಮಾನಾಂತರ ಸರಳ ರೇಖೆಯನ್ನು ಪಡೆಯಬಹುದಾಗಿದೆ. ಯಾಕಂದರೆ ಪಿಗೆ ಸೊ ಅಲ್ಲಿ AR ಸಮವಾಗಿದೆ, MR ಸಮವಾಗಿದೆ, ಹಾಗಾಗಿ ಅದು ಕಾನ್ಸ್ಟೆಂಟ್ ಆಗಿ ಬರುತ್ತೆ. ಸೊ ಇಲ್ಲಿ ಯಾವುದೇ ರೀತಿಯಂಥ ಬದಲಾವಣೆ ಇಲ್ಲ, ಪಿ ಅಲ್ಲಿ ಕಾನ್ಸ್ಟೆಂಟ್ ಇದೆ, ಹಾಗಾಗಿ ಅದು ಸರಳ ರೇಖೆ, ಒಂದು ಸಮಾನಾಂತರ ಸರಳ ರೇಖೆ ಬರುತ್ತೆ. ಸೊ ಈ ಸಮಾನಾಂತರ ಸರಳ ರೇಖೆ ಬೆಲೆ ರೇಖೆ ಎಂದು ಸಹ ನಾವು ಕರೆಯಬಹುದು, ಹೌದಾ? ಎಂದಲೂ ಕರೆಯಬಹುದು, ಹೌದಾ? ಸೊ ಬೆಲೆ ರೇಖೆಯು ಉದ್ಯಮ ಘಟಕ, ಹೌದಾ, ಎದುರಿಸುವ ಬೇಡಿಕೆ ರೇಖೆಯು ಸಹ ಆಗಿದೆ, ಹೌದಾ? ಇದನ್ನೇ ನಾವು ಏನು ಕರಿಬೋದು? ಬೇಡಿಕೆ ರೇಖೆ ಅಂತಲೂ ಕೂಡ ಕರಿಬೋದು. ಇದು ಇಷ್ಟು ಕಾನ್ಸೆಪ್ಟು ಡಿಯರ್ ಸ್ಟೂಡೆಂಟ್ಸ್ ಇವತ್ತಿನ ವಿಡಿಯೋ ನೋಡಿ ವಿದ್ಯಾರ್ಥಿಗಳೇ. ಸೊ ಇದು ಒಂದ್ಸಲ ನಿಮ್ಗೆ ಬೇಕಾದರೆ ಒಂದು ನಿಮಿಷ ಸ್ಕ್ರೀನ್ಶಾಟನ್ನು ತಗೋಬೋದು. ಸ್ಟಾರ್ಟಿಂಗ್ ನೋಡಿ ವಿದ್ಯಾರ್ಥಿಗಳೇ ಇದು. ಓಕೆ, ಸ್ಟಾರ್ಟಿಂಗ್ ಸ್ಕ್ರೀನ್ಶಾಟ್ ತಗೊಳ್ಳಿ. ಓಕೆ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆ ಅಂಥೇಳಿ ಇದನ್ನು. ಸೊ ನೆಕ್ಸ್ಟ್ ಏನಿದೆ ಅಂದರೆ ಒಟ್ಟು ವರಮಾನ. ಓಕೆ, ಸೊ ಇದು ಇಲ್ಲಿಂದ ಇಲ್ಲಿ ತನಕ ನೀವು ಡಯಾಗ್ರಾಮ್ಸನ್ನು ತಗೋಬೋದು. ಓಕೆ, ಸೊ ಇದು ಮೇಲ್ಗಡೆ TR ಇದೆ, ಕೆಳಗಡೆ AR ಇದೆ. ಓಕೆ, ಎಸ್. ಸೊ ಇದು ನನ್ನ ಯೂಟ್ಯೂಬ್ ಚಾನಲ್, ಆಲ್ರೆಡಿ ನಿಮ್ಗೆ ಗೊತ್ತಿದೆ, Economics Ravi 1776 ಅನ್ನುವಂಥದ್ದು, ಹೌದಾ? ಸೊ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, ಭಾಳಷ್ಟು ಜನ ಎಲ್ಲಾನು ಹೊಸದಾಗಿ ಯೂಟ್ಯೂಬ್ನಲ್ಲಿ ನೋಡ್ತಾ ಇರೋರು. ಆಮೇಲೆ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು, ಮತ್ತು ನಿಮ್ಮ ಫ್ರೆಂಡ್ ಸರ್ಕಲಿಗೆ ಎಲ್ಲರಿಗೂ ಕೂಡ ಕಳಿಸಿ. ಸೊ ಅದನ್ನು ಏನು ಮಾಡಿರಿ ಅಂದರೆ ನನ್ನ ವಿಡಿಯೋ ಎಲ್ಲನೂ ಕೂಡ ಏನು ಚೆನ್ನಾಗಿ ವಾಚ್ ಮಾಡೋದ್ರ ಮುಖಾಂತರ ನೀವು ಜಾಸ್ತಿ ಮಾರ್ಕ್ಸ್ಗಳನ್ನು ಆರಾಮಾಗಿ ಗಳಿಸ್ಬೋದು ವಿದ್ಯಾರ್ಥಿಗಳೇ. ಓಕೆ, ಧನ್ಯವಾದಗಳು.